ದೇಗೋಲುಗಳಿಗೆ ಕಣ್ಣು ಆಗ್ತಾ ಇದೆ ಅದು ಬಿಟ್ಟರೆ ಇವತ್ತಿನ ದಿವಸದಲ್ಲಿ ಈ ಒಂದು ಧರ್ಮಸ್ಥಳ ದೇವರ ಎಲ್ಲರೂ ನೋಡಿದ್ರೆ ನಾವು ಬಹಳ ದಿವಸದ ಸೂಕ್ಷ್ಮತೆಯನ್ನು ಟಿವಿ ಮುಖಾಂತರ ಎಲ್ಲವನ್ನು ನೋಡ್ತಾ ಬಂದಿದ್ದೇವೆ ವಿಚಾರದಲ್ಲಿ ಶ್ರೀ ಧರ್ಮಸ್ಥಳ ದೇವರು ಶ್ರೀ ಮಂಜುನಾಥ ಸ್ವಾಮಿಯ ಆ ದೇವಸ್ಥಾನದ ಬಗ್ಗೆ ಈ ಕೀಳು ಜನರಿಗೆ ಕೀಳು ಮಟ್ಟದ ಏನು ಆ ಕೆಲಸವನ್ನು ಮಾಡಬೇಕು ದೇವರ ಹೆಸರನ್ನು ಕೇಳಿಸಬೇಕು ಅಲ್ಲಿರುವಂತ ಧರ್ಮಸ್ಥಳದ ಹೆಸರು ಕೇಳಿಸಿ ಶ್ರೀ ಧರ್ಮಗುರುಗಳಾದಂತ ಶ್ರೀ ವೀರೇಂದ್ರ ಹೆಗಡೆ ಒಂದು ಹೆಸರನ್ನು ಕೇಳಿಸಕ್ಕೆ ಏನು ಇವತ್ತು ಪ್ರಯತ್ನ ಪಟ್ಟಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ವಿಫುಲರಾಗಿದ್ದಾರೆ ಅವರ ಎಲ್ಲ ಮುಖವಾಡ ಕಳ್ಜಿ ಬಿದ್ದದೆ ಆ ಮುಖವಾಡ ಮಾಸ್ಕ್ ಮ್ಯಾನ್ ಆ ಚಿನ್ನಯ್ಯ ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯರವರು ಕೂಡ ಮುಖವಾಡ ಕಳ್ಜಿ ಇವರು ಅವರು ಇವತ್ತು ಜೈಲು ಸೇರಿದ್ದಾರೆ ಬಂಧುಗಳೇ ಇವತ್ತಿನ ಈ ಒಂದು ನಾವು ಧರ್ಮದ ಬಗ್ಗೆ ಇವತ್ತು ಧರ್ಮ ಉಳಿಬೇಕು ಧರ್ಮದ ಬಗ್ಗೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ ಇವತ್ತು ಧರ್ಮ ಉಳಿಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಹಿಂದೂ ಧರ್ಮದವರು ಒಗ್ಗಟ್ಟಾಗಿ ಒಂದಾಗಿ ಪ್ರತಿ ಒಂದು ಕಡೆಗೆ ಈ ಕಾಂಗ್ರೆಸ್ ಸರ್ಕಾರದವರು ಬಂದ ತಕ್ಷಣ ಯಾವತ್ತಿಂದ ತಾಗಿದ್ದಾರೆ ಅಂದ್ರ ಎಲ್ಲಿ ಅವರು ಬೇರೆ ಕಡೆ ಫ್ರೀ ಬಿಡ್ತಾ ಇದ್ದಾರೆ ಆದ್ರೆ ಎಲ್ಲಿ ನಮ್ಮ ಹಿಂದೂಗಳ ದೇವಸ್ಥಾನ ಇದೆ ದೇವಸ್ಥಾನದ ಧರ್ಮ ಅಲ್ಲೆಲ್ಲವೂ ಕೂಡ ಬೇರೆ ಬೇರೆ ವಿಷಯದಲ್ಲಿ ವಿಷ ವಿಷವನ್ನು ಬಿತ್ತಾ ಇದ್ದಾರೆ ಇದೆಲ್ಲವೂ ಕೂಡ ನಿರ್ಮೂಲನೆ ಆಗಬೇಕು ಯಾವುದೇ ಗಡಿಗೆಯಲ್ಲಿ ಯಾವುದೇ ವಿಷಯದಲ್ಲಿ ನಾವುಗಳೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಇವತ್ತಿನ ದಿವಸ ನಮ್ಗೆಲ್ಲರಿಗೆ ಕಣ್ಣೆದುರ್ಗಿ ನಾವು ನೋಡಿದ್ದೇವೆ ಹಿಂದೆಲ್ಲ ಪುಸ್ತಕದಲ್ಲಿ ಓದ್ತಾ ಇದ್ವಿ ಬ್ರಿಟಿಷ್ ಕಾಲದಲ್ಲಿ ಪೋರ್ಚುಗೀಸ್ ಕಾಲದಲ್ಲಿ ನಮ್ಮ ದೇವಸ್ಥಾನಗಳನ್ನು ದವಸ ನಾವು ಪೇಪರ್ ನಲ್ಲಿ ಪುಸ್ತಕದಲ್ಲಿ ಓದ್ತಾ ಇದ್ವಿ ಆದ್ರೆ ಇವತ್ತು ನಾವು ನಮ್ಮೆದುರು ನಮ್ಮ ಕಣ್ಣೆದುರು ಇವತ್ತು ಸಾಕ್ಷ್ಯವನ್ನು ಇವತ್ತು ನೋಡಿದ್ದೇವೆ ಕಣ್ಣೆದುರು ಪಾಪ ಸೌಜನ್ಯಂತ ಅವಳ ಮುಕ್ತ ಹೆಣ್ಣು ಮಗಳ ಹೆಸರನ್ನು ಇಟ್ಕೊಂಡು ಅವಳಿಗೆ ಅನ್ಯಾಯ ಆಗಿದೆ ಪಾಪ ಅವಳಿಗೆ ನ್ಯಾಯ ಕೊಡಿಸ್ಬೇಕು ಆ ನ್ಯಾಯ ಕೊಡಿಸ್ ಬಿಟ್ಟು ಈ ಷಡಾತ್ರಿಗಳು ಇವತ್ತು ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಆ ಹೆಸರನ್ನು ಕಳಿಸ್ಲಿಕ್ಕೆ ಹುಡ್ತಿದ್ದಾರೆ ಭಗವಂತ ಇಲ್ಲೇ ಇದ್ದಾನೆ ಭಗವಂತ ದೂರ ಇಲ್ಲ ನಾವೇನು ಪಾಪ ಪುಣ್ಯ ಕರ್ಮಗಳೇನು ಮಾಡ್ತಾರೆ ಆ ಒಂದು ಕ್ಷಣದಲ್ಲಿ ನಮ್ಮ ಆತ್ಮದಲ್ಲಿ ಆ ಭಗವಂತ ಇದ್ದಾನೆ ಆ ಮಂಜುನಾಥ ಸ್ವಾಮಿ ಇವತ್ತು ಎಲ್ಲವನ್ನು ಕೂಡ ತೋರಿಸಿದ್ದಾನೆ ನಾವು ಮಾನ್ಯ ಮುಖ್ಯಮಂತ್ರಿಗಳೇ ಆಗ್ರಹ ಮಾಡ್ತೇವೆ ಇಂಥ ವಿಷಯದಲ್ಲಿ ಬಹಳ ಸೂಕ್ಷ್ಮ ಸೂಕ್ಷ್ಮತೆಯಿಂದ ಹಿಂದೂಗಳ ಮೇಲೆ ಆಗಿರುವಂತ ಅನ್ಯಾಯಗಳನ್ನ ಅವರು ತೊರೆ ಇಡಬೇಕು ಮುಂದಿನ ದಿವಸದಲ್ಲಿ ದೇವಸ್ಥಾನದಲ್ಲಿ ಆಗುವಂತ ಕೂಡ ದೇವಸ್ಥಾನ ಜೀರ್ಣೋತ್ತರ ಮಾಡ್ರಿ ನೀವು ಆ ದೇವಸ್ಥಾನ ನಾವು ಕೂಡ ಹತ್ತು ಕೊಟ್ಟು ತಂದಿದ್ವಿ ಆ ಹತ್ತು ಕೋಟಿಯನ್ನು ರಿಟರ್ನ್ ತೆಗೆದು ಇವತ್ತು ಆ ದೇವಸ್ಥಾನ ಹಣ ತೆಗೆದು ಬೇರೆ ಎಲ್ಲಿಗೂ ಕೊಡ್ತಾ ಇದ್ದಾರೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಯವರೇ ಒಂದು ವಿಚಾರ ಮಾಡಿ ಇವತ್ತು ನೀವು ಯಾವುದೋ ಒಂದು ಬಂಧನದಿಂದ ಯಾವುದೋ ಒಂದು ಆಶೀರ್ವಾದದಿಂದ ದೇವರ ಆಶೀರ್ವಾದದಿಂದ ರಾಜ್ಯದ ನೀವು ಮುಖ್ಯಮಂತ್ರಿ ಆಗಿದ್ರಿ ಒಬ್ಬ ರಾಜರಾಗಿದ್ರಿ ರಾಜರು ಪ್ರಜೆಗಳ ಹಿತಾಸಕ್ತಿಯನ್ನು ಬಯಸಬೇಕೆ ಹೊರತು ರಾಜರು ಒಂದೇ ಒಂದು ಹೇಳ್ತಾರೆ ಭೇದ ಭಾವ ಮಾಡ್ತಾ ಇದ್ದಾರೆ ಭೇದ ಭಾವ ಮಾಡ್ತಾ ಇದ್ದಾರೆ ಇದು ಸಮೀರ್ ಅಂತವರಿಗೆ ಸಪೋರ್ಟ್ ಆಗ್ತಾ ಇದೆ ಸಮಯ ಸಪೋರ್ಟ್ ಆಗ್ತಾ ಇರೋದು ಯಾರು ಸಿ ಕೆಪಿಸಿಸಿಯ ಸೋಷಿಯಲ್ ಮೀಡಿಯಾದ ಅವರು ಯಾರು ದ್ವಾರಕನಾಥ್ ಅಂತ ಯಾರು ಇದ್ದಾರೆ ಕಡೆಯಿಂದ ಸಪೋರ್ಟ್ ಆಗ್ತಾ ಯಾರಪ್ಪ ಯಾರ ಸ್ವಾಮಿ ಇದೆಲ್ಲ ಮಾಡ್ತಾ ಇರೋದು ಕಾಂಗ್ರೆಸ್ ತಾನೇ ರಕ್ಷಣೆಗೆ ನಿಂತ್ಕೊಂಡಿತ್ತು ಈ ರಕ್ಷಣೆಗೆ ನಿಂತ್ಕೊಂಡಿದ್ದು ಹಿಂದ್ಗಡೆ ಕಾಂಗ್ರೆಸ್ ತಾನೇ ಯಾಕೆ ಈ ತರದಲ್ಲಿ ಪಿತೂರಿ ಮಾಡಿ ಹಿಂದೂ ಧರ್ಮದ ಹಿಂದೂ ಜನರ ಮೇಲೆ ಈ ನೋವುಂಟು ಮಾಡ್ತಾ ಇದ್ದೀರಿ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಆಗ್ರಹ ಕೂಡ ಮಾಡ್ತಾ ಇದ್ದೇನೆ ಇನ್ ಮುಂದೆ ಇನ್ನು ಮುಂದೆ ಇಂಥ ವಿಚಾರದಲ್ಲಿ ಯಾವುದೇ ದೇವಸ್ಥಾನ ಆಗ್ಲಿ ಯಾವುದೇ ಧರ್ಮಗುರುಗಳ ಬೇಕಾಗ್ಲಿ ಯಾರೇನಾದರೂ ಪಿತೃರು ಮಾಡುವುದಿದ್ರೆ ಬಹಳ ವಿಚಾರವಾಗಿ ಮಾಡಿ ಹಿಂದೂ ಸಂಘಟನೆ ಒಂದ್ಸಲ ಯತ್ನಿಸಿಕೊಂಡ್ರೆ ಸಾಕ್ಷ್ಯವಾಗಿ ನಾವು ಕೂಡ ಅವರನ್ನು ಬಿಡುವುದಿಲ್ಲ ಅಂತ ಹೇಳಿ ಇವತ್ತಿನ ದಿವಸ ನಾವೆಲ್ಲರೂ ನಿಮಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ